Good morning friends, Vijayalakshmi ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಇವತ್ತಿನ ರೆಸಿಪಿ ತೋರಿಸ್ತೀನಿ. ಇನ್ನು ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ.
ಫ್ರೆಂಡ್ಸ್ ನೋಡಿ, ಮಮ್ಮಿ ಇವಾಗ ಪೂಜೆ ಮಾಡಿದರು. ಆ್ಯಂಡ್ ಮಮ್ಮಿ ಇವಾಗ ಇಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದಾರೆ.
ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಚಿತ್ರಾನ್ನ ಮಸಾಲ ರೈಸ್ ಮಾಡತ್ತೀನಿ. ಬಿಸಿ ಆಗ್ಬೇಕದು. ನೋಡಿ ಫ್ರೆಂಡ್ಸ್, ಈಗ ಆಲೂ ಬೋಂಡ ಮಾಡ್ತೀನಿ. ಈಗ ಇದಕ್ಕೆ ಉಪ್ಪು ಹಾಕೀನಿ. ಹಸಿಕಡ್ಲೆ ಹಿಟ್ಟಿದು ಬೇಸನ್ ಅಂತಾರಲ್ಲ ಅದು ಹಸಿಕಡ್ಲೆ ಹಿಟ್ಟು 1 ಕಪ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸೋಡಾ ಹಾಕೀನಿ. ಆಮೇಲೆ ಅಜ್ವಾನ್ ಹಾಕೀನಿ. ಈಗ ಸ್ವಲ್ಪ ಖಾರ ಹಾಕ್ತೀನಿ, ಜಾಸ್ತಿ ಬೇಡ, ಸ್ವಲ್ಪ ಖಾರ ಹಾಕ್ತೀನಿ ಸಾಕು. ಈಗ ನೀರು ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಈಗ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಒಂದೇ ಹದಕ್ಕೆ ಬರಂಗೆ ಕಲಿಸ್ಬೇಕು. ಈಗ ಇನ್ನೊಂದು ಸ್ವಲ್ಪ ತಳ್ಳಗಾಗಬೇಕು, ಈ ಹದಕ್ಕೆ ಇರಬೇಕು. ಈಗ ಆಲೂ ಬೋಂಡಾಗ 3 ಆಲೂಗಡ್ಡೆ ಕುದಿಸಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. 3 ಆಲೂಗಡ್ಡಿನ, ಒಂದು 3-4 ಸ್ಪೂನು ಶೇಂಗಾ ಬೀಜ, ಹಸಿಮೆಣ್ಸಿನ್ಕಾಯಿ ಒಂದು 2-3 ಹಸಿಮೆಣ್ಸಿನ್ಕಾಯಿ ಚಾಪ್ಸ್ ಮಾಡಿ ಇಟ್ಕೊಂಡೀನಿ. ಹಸಿ ಶುಂಠಿನ ತುರಿದಿಟ್ಕೊಂಡೀನಿ. ಬೆಳ್ಳುಳ್ಳಿನ ಒಂದು 4 ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡೀನಿ. 1-2-3 ಕರಿಬೇವು ಕಟ್ ಮಾಡಿ ಇಟ್ಕೊಂಡೀನಿ ಸಣ್ಣಕ್ಕೆ. ಕಡ್ಲಿಬೇಳೆ ಒಗ್ಗರಣೆಗೆ ಬೇಕು, ಅದಕ್ಕೆ ಕಡ್ಲಿಬೇಳೆನ ಒಂದು ಅರ್ಧ ಸ್ಪೂನ್ ತೊಗೊಂಡೀನಿ. ಉದ್ದಿನ ಬೇಳೆನ 1 ಸ್ಪೂನ್ ತೊಗೊಂಡೀನಿ. ಕಸ್ತೂರಿ ಮೆಂತೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಸಾಲ್ಟ್. ನೋಡಿ ಫ್ರೆಂಡ್ಸ್, ಈಗ 1 ಸ್ಪೂನ್ ಎಷ್ಟು ಎಣ್ಣೆ ಹಾಕ್ಕೊತೀನಿ. ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡೀನಿ ಒಗ್ಗರಣೆಗೆ, ಅರ್ಧ ಸ್ಪೂನ್ ಸಾಸ್ವೆ ತೊಗೊಂಡೀನಿ. ಈಗ ಸಾಸ್ವೆ ಹಾಕ್ಕೊತೀನಿ. ಈಗ ಜೀರಿಗೆ ಹಾಕ್ಕೊತೀನಿ.
ಕಡಲೆಬೇಳೆ ಹಾಕೋತೀನಿ, ಉದ್ದಿನಬೇಳೆ ಹಾಕೋತೀನಿ. ಕೈ ಆಡ್ಕೊಂಡು ನಾನು ಒತ್ತಬಾರ್ದವು. ಆಮೇಲೆ ಶೇಂಗಾ ಬೀಜ ಹಾಕೋತೀನಿ. ಹಸಿಮೆಣ್ಸಿಕಾಯಿ ಚಾಪ್ ಮಾಡಿ ಇಟ್ಕೊಂಡಿದ್ನೆಲ್ಲ ಸ್ವಲ್ಪ ಹಾಕೋತೀನಿ. ನನ್ನ ಮಗಳಿಗೆ ಖಾರ ಅಂದ್ರೆ ಭಾಳ ಇಷ್ಟ ಆಗಲ್ಲ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಈಗ ಬೆಳ್ಳುಳ್ಳಿ ಹಾಕೊಂಡ್ಬಿಡ್ತೀನಿ, ಶುಂಠಿ, ಫ್ರೆಂಡ್ಸ್. ಈಗ ಕರಿಬೇವು ಹಾಕೋತೀನಿ, ಸ್ವಲ್ಪ ಕಸ್ತೂರಿ ಮೆಂತೆ, ಆಮೇಲೆ ಈಗೇನು ಎಲ್ಲ ಕಾಳುಗಳು ಒಗ್ಗರಣೆ ಹಾಕ್ಕೊಂಡಿದ್ನೆಲ್ಲ, ಈಗ ಅದನ್ನ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡ್ತೀನಿ. ಈಗ ಮಿಕ್ಸ್ ಮಾಡ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹಳದಿ ಹಾಕ್ತೀನಿ. ಸ್ವಲ್ಪ ಹಳದಿ ಹಾಕೀನಿ. ಈಗ ಮಿಕ್ಸ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬಾಲ್ ಮಾಡ್ತೀನಿ. ಈಗ ಈ ಥರ ಬಾಲ್ ಮಾಡಬೇಕು. ನೋಡಿ ಫ್ರೆಂಡ್ಸ್, 7-8 ಉಂಡೆಗ್ಯಾವು. ಈಗ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು ಹಾಕೋಬೇಕು. ಈ ಥರ ಹಿಟ್ಟು ಹಾಕ್ಕೊಂಡು ಈ ಥರ ಎಣ್ಣೆಗೆ ಬಿಡ್ಬೇಕು.
ಈ ಥರ ಹಿಟ್ಟು ಅಂಟಿಸಿ ಬಿಡಬೇಕು. ಕೆಂಪಾಗಂಗೆ ಫ್ರೈ ಮಾಡ್ಕೋಬೇಕು. ಕೆಂಪಾಗಂಗೆ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಾಗ್ತಾವು. ಫ್ರೆಂಡ್ಸ್, ಈಗ ಆಲೂ ಬೋಂಡ ರೆಡಿ. ತೆಗಿತೀನಿ ಒಂದೊಂದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದವು. ಫ್ರೆಂಡ್ಸ್, ಈಗ ರೆಡಿ ಆಗೈತಿ ಆಲೂ ಬೋಂಡ. ಒಂದ್ಸಲ ಈ ಥರ ಮಾಡ್ಕೊತೀನಿ ಫ್ರೆಂಡ್ಸ್, ಇಷ್ಟು ಮಸ್ತಾಗಿರ್ತಾವೆ, ಸೂಪರ್, ಇನ್ನೊಮ್ಮೆ ಬೇಕು ಅನ್ನಿಸ್ತೈತಿ, ಅಷ್ಟು ಚೆನ್ನಾಗಾಗಿರ್ತಾವೆ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಕಟ್ ಮಾಡತ್ತಾಳ.
ತಿಂದು ಟೇಸ್ಟ್ ಹೇಳಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ. ನೋಡಿ, ಈ ಥರ ಮಾಡಿ ತಿಂದು ಒಂದ್ಸಲ ಟೇಸ್ಟ್ ಹೇಳಿ.